ಪರಾಕ್ರಮ ದಿನ ಆಚರಣೆ, ನೇತಾಜಿಯವರ ಧೈರ್ಯ ಶೌರ್ಯ ಯುವಕರಿಗೆ ಮಾದರಿ: ಜಗದೀಶ್ ಎಂ. ಮಾನ್ವಿ ನಗರದ ಕಲ್ಮಠ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರ ಜನ್ಮದಿನ ಹಾಗೂ ಪರಾಕ್ರಮ ದಿವಸ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಧೈರ್ಯ, ಶೌರ್ಯ, ಸಾಹಸ, ದಿಟ್ಟತನ ಯುವಕರಿಗೆ ಆದರ್ಶನೀಯ ಎಂದು ಕಲ್ಮಠ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗಬ್ಬೂರು ಶಾಲೆಯ ವಿರೂಪಾಕ್ಷೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಶಾಖಾ ವ್ಯವಸ್ಥಾಪಕ ಜಗದೀಶ್ ಎಂ ಹೇಳಿದರು. ನಾವು ಸಹಪರಾಕ್ರಮಿಗಳಾಗಿ ದೇಶವನ್ನ ಜಗತ್ತಿನಲ್ಲಿ ಪ್ರಜ್ವಲಿಸುವಂತೆ ಮಾಡಬೇಕಾದ ಅಗತ್ಯವಿದೆ. ಗುರುಗಳು, ಹೆತ್ತವರು, ಹಿರಿಯರು ಹೇಳಿದ ಮಾತುಗಳನ್ನ ಕೇಳಿ ಸಂಸ್ಕಾರವಂತರಾಗಿ ಕಲಿತ ಶಾಲೆಗೆ, ಬೆಳೆಸಿದ ಹೆತ್ತವರಿಗೆ ಕೀರ್ತಿ ತರಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ರು. ಕಲ್ಮಠ ಪ್ರೌಢಶಾಲಾ ಶಿಕ್ಷಕ ಎಂಎ ಹಿರೇಮಠ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಮುಖ್ಯೋಪಾಧ್ಯಾಯ ಮಂಜುನಾಥ್ ಕಮತರವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕಿ ಜಯಶ್ರೀ, ಪ್ರಶಿಕ್ಷಣಾರ್ಥಿ ಮಹಾದೇವಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಕೇಮ್ಯಾ ನಾಯ, ರವಿ ಹುಲಿಯಾಪುರ್, ಮಹಾಂತಮ್ಮ, ರೂಪಾ, ಸೌಮ್ಯ, ಪವಿತ್ರ, ರಿಜ್ವಾನಾ ಬೇಗಂ ಭಾಗವಹಿಸಿದ್ದರು. ವಿದ್ಯಾರ್ಥಿಗಳಾದ ಪವಿತ್ರ ಹಿರೇಮಠ, ವಡ್ಡೆ ಅನುರಾಧ, ವೈಷ್ಣವಿ, ಸಿಂಚನ, ಇನ್ನು ಹಲವು ವಿದ್ಯಾರ್ಥಿಗಳು ಸುಭಾಷ್ ಚಂದ್ರ ಬೋಸ್ ರವರ ಜೀವನ ಸಾಧನೆಯ ಕುರಿತು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು. ಪ್ರಶಿಕ್ಷಣಾರ್ಥಿ ಚೈತ್ರ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಹರ್ಷಿಯ ಸ್ವಾಗತಿಸಿದ್ರು. ಮಹಾದೇವಿ ವಂದಿಸಿದ್ರು.